ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಕಲಾವಿದ ನವೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ತುಂಬಾ ದಿನ ಆದ್ಮೇಲೆ ಆನೆಗಳ ಬಗ್ಗೆ ಒಂದು ಮಾಹಿತಿ ಕಲೆ ಹಾಕಿ ನಿಮಗೋಸ್ಕರ ತಂದಿದ್ದೀನಿ. ಇವತ್ತಿನ ವಿಡಿಯೋ ಬಂದು ನಮ್ಮ ಆನೆಗಳ ಬಗ್ಗೆ ಕೆಲವೊಂದು ಮಾಹಿತಿ, ಖುಷಿಯಾದಂತಹ ವಿಚಾರಗಳು ಸ್ನೇಹಿತರೆ. ಹಾಗೇನೆ ಇನ್ನೊಂದು ಬೇಜಾರಾಗಿದಂತಹ ಒಂದು ವಿಷಯ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರುತ್ತೆ. ಆಲ್ಮೋಸ್ಟ್ ಈಗ ನಾವು ಒಂದು ವಾರದಿಂದ ನೋಡ್ತಾ ಇದೀವಿ ವಯನಾಡ್, ಕೇರಳದ ವಯನಾಡಲ್ಲಿ ಎಂತಹ ಅನಾಹುತಗಳಾಗಿದೆ ಅಂತ. ಅದರಲ್ಲಿ ನಮಗೆ ಬೇಜಾರಾಗಿರುವಂತಹ ಒಂದು ಸಂಗತಿ, ಒಂದು ದೊಡ್ಡ ಪ್ರವಾಹದಲ್ಲಿ ಹೊಳೆಯಲ್ಲಿ 4ರಿಂದ 5 ಆನೆಗಳು ಕೊಚ್ಚಿ ಹೋಗ್ತಾ ಇರುವಂತಹ ಒಂದು ವಿಡಿಯೋ ನೋಡಿದ್ರೆ ತುಂಬಾ ಬೇಜಾರಾಯ್ತು ಸ್ನೇಹಿತರೆ. ಅದರಲ್ಲಿ ಒಂದು ಆನೆ ಮಾತ್ರ ಒಂದು ಯಾವುದೋ ಒಂದು ಕಲ್ಲಿನ ಮೇಲೆ ಬಂಡೆ ತರ, ಆ ಬಂಡೆ ಮೇಲೆ ಒಂದು ಆನೆ ನಿಂತು ಹೊಳೆನ ದಾಟಿ ಆಚೆ ಹೋಗೋಕೆ ಪ್ರಯತ್ನ ಪಡ್ತಾ ಇದೆ, ಬಟ್ ಆಗ್ತಾ ಇಲ್ಲ. ಇನ್ನೂ 3-4 ಆನೆಗಳು ಈಜಕ್ಕೆ ಆಗ್ತಿಲ್ಲ, ಅಷ್ಟು ಪ್ರವಾಹ ನೀರಿನ ಮಧ್ಯೆ ಕೊಚ್ಚಿ ಹೋಗ್ತಾ ಇದ್ದಾವೆ. ಅದನ್ನ ನೋಡಿ ತುಂಬಾ ಬೇಜಾರಾಗ್ತದೆ ಸ್ನೇಹಿತರೆ. ಆದಷ್ಟು ಬೇಗ ಅಲ್ಲಿನ ಪರಿಸ್ಥಿತಿ ತಿಳಿಯಾಗ್ಲಿ, ಭಗವಂತ ಪ್ರಾಣಿಗಳ ಮೇಲೆ ದಯೆ ಕೊಡ್ಲಿ ಅಂತ ಕೇಳ್ತಾ, ಸ್ನೇಹಿತರೆ, ನಮ್ಮ ವಿಚಾರಕ್ಕೆ ಬಂದ್ರೆ, ನಮ್ಮ ಆನೆಗಳ ಮಾಹಿತಿ ಬಗ್ಗೆ ಬಂದ್ರೆ ಸ್ನೇಹಿತರೆ, ಇವತ್ತು ನಾನು ಒಂದು ವಿಚಾರ ತಿಳ್ಕೊಂಡು ಅದರ ಬಗ್ಗೆ ವಿಚಾರಿಸಿ ಕಲೆ ಹಾಕಿದ ಮಾಹಿತಿ ಪ್ರಕಾರ ತುಂಬಾ ಒಂದು 20 ದಿನಗಳಿಂದ ಅತಿ ಶೀಘ್ರದಲ್ಲೇ ನಮ್ಮ ಕರಡಿ ಅಂದ್ರೆ ಬಬ್ರುವಾಹನ ಅವನನ್ನ ರಿಲೀಸ್ ಮಾಡ್ತೀವಿ ಅಂತ ಒಂದು ವಿಚಾರ ಓಡಾಡ್ತಾ ಇತ್ತು ಸ್ನೇಹಿತರೆ. ಕರಡಿ ರಿಲೀಸ್ ಆಗುವ ಬಗ್ಗೆ ಒಂದು ಮಾಹಿತಿ ಸಿಕ್ಕಿದೆ. 20 ದಿನಗಳಿಂದ ಆವಾಗ ಬಿಡ್ಬೇಕು, ಇವತ್ತು ಬಿಡ್ಬೇಕು ಅಂತ ಡೇಟ್ ಆಗ್ತಾನೆ ಇದ್ರಂತೆ, ಬಟ್ ಅದು ಹಾಗೆ ಪೆಂಡಿಂಗ್ ಇಟ್ಟಿದ್ರು. ಕರಡಿ ಈಗ ಹೇಳಿದ ಮಾತೆಲ್ಲ ಕೇಳ್ತಾ ಇದ್ದಾನೆ. ಅಭಿಮನ್ಯು ಜೊತೆಗೆ ಧನಂಜಯ, ನಮ್ಮ ಪ್ರಶಾಂತ, ಹರ್ಷ ಆನೆಗಳು ಸಾಥ್ ಕೊಡ್ತಾ ಇದ್ದು, ಅಭಿಮನ್ಯು ನೀನ್ ನಡಿ, ನಿನ್ನಿಂದ ನಾವಿದ್ದೀವಿ, ಎತ್ತಾಕೊಂಡ್ ಬರೋಣ ಅಂತ ಹೋಗ್ತಾ ಇದ್ರು. ಈಗ ಅದೇ ಅಭಿಮನ್ಯುಗೆ ಸ್ಟ್ರೆಂತ್ ಬಲವಾಗಿ ನಮ್ಮ ಕರಡಿ ಆನೆ ಬರ್ತಿದ್ದಾನೆ ಜೊತೆಗೆ ಸ್ನೇಹಿತರೆ. ಇದು ಖುಷಿಯಾದ ವಿಚಾರ. ಖುಷಿ ಅಂದ್ರೆ ತುಂಬಾ ಖುಷಿ. ಏಕೆ ಅಂದ್ರೆ ಅಭಿಮನ್ಯುನಷ್ಟೇ ಪರಾಕ್ರಮಿ ಈ ಕರಡಿ ಆನೆ ಅಂತ ಸ್ನೇಹಿತರೆ. ಅಲ್ಲಿ ಹೇಳಿದ ಪ್ರಕಾರ ಕರಡಿ ತುಂಬಾ ಬಲಶಾಲಿ ಇದ್ದಾನೆ, ಇವನನ್ನ ನಾವು ರೆಡಿ ಮಾಡಿ ಕಳಿಸ್ತಾ ಇದೀವಿ ಆಚೆಗೆ, ಇನ್ನ ನೀವು ಅದನ್ನ ಯೂಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರೋ ಆನೆ ಕೊಟ್ಟಿದ್ದೀನಿ ನಿಮ್ ಕೈಗೆ ಅಂತ ಹೇಳಿದ್ದಾರೆ. ತುಂಬಾ ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ, ಹೇಳಿದ ಮಾತೆಲ್ಲ ಕೇಳ್ತಾ ಇದ್ದಾನೆ ಕರಡಿ. ಈಗ ಅಭಿಮನ್ಯುಗೆ ಅಭಿಮನ್ಯುನೇ ಸಾಟಿ ತರ. ಅಭಿಮನ್ಯುಗೆ ಈಗ ಕರಡಿ ಜೊತೆ ಆದ್ರೆ ಅದರ ರೀತಿನೇ ಬೇರೆ. ಯಾವುದೇ ಕಾರ್ಯಾಚರಣೆಗೆ ಈಗಾಗ್ಲೇ ನಮ್ಮ ಅಭಿಮನ್ಯುಗೆ ಸ್ವಲ್ಪ ಏಜ್ ಆಗಿದೆ, ಭಯ ಪಡ್ತಾರೆ ಕರ್ಕೊಂಡು ಹೋಗೋಕೆ. ಹಾಗೇನೆ ಈಗ ಕರಡಿ ಬಂದ್ಮೇಲೆ ನಮ್ಮ ಅಭಿಮನ್ಯು ಫುಲ್ ಖುಷ್. ಯಾಕೆಂದ್ರೆ ತುಂಬಾ ಎಫರ್ಟ್ ಆಗ್ತಿದ್ದ ಅಭಿಮನ್ಯು ಒಬ್ಬನೇ ಕಷ್ಟ ಪಡ್ಬೇಕಿತ್ತು, ಈಗ ಆಗಲ್ಲ.
ಕರಡಿದಾನೆ. ಕರಡಿ ನೋಡಿ, ಅಭಿಮನ್ಯುನೇ ಎಳ್ದಂತಹ ಕರಡಿ ಆನೆ ಇದು. ಅಭಿಮನ್ಯುನೇ ಎಳ್ಕೊಂಡ್ ಬಂದಿದ್ದು. ಈಗ ಅಭಿಮನ್ಯುಗೆ ಹೇಳ್ತಾ ಇದ್ದಾನೆ ಕರಡಿ, ನಾನಿದ್ದೀನಿ ಅಣ್ಣ, ನಾನಿದ್ದೀನಿ, ನಡಿ ಹೋಗೋಣ ಇಬ್ರು ಜೊತೆಯಾಗಿ ಎತ್ತಾಕೊಂಬರೋಣ ಅಂತ ಇಬ್ರು ರೆಡಿ ಇದಾರಂತೆ. ಇನ್ಯಾವುದೇ ಮುಂದೆ ಕಾರ್ಯಾಚರಣೆ ಆದ್ರೂ ಕೂಡ ಕರಡಿ ಅಲ್ಲಿ ಹಾಜರಾಗ್ತಾನೆ ಸ್ನೇಹಿತರೆ. ಇದೊಂದು ಸ್ವಲ್ಪ ನಮ್ಮ ದಸರಾ ಕಳೀಲಿ, ದಸರಾ ಮುಗಿದ್ಮೇಲೆ ಎಲ್ಲೆಲ್ಲಿ ಏನೇ ಕಾರ್ಯಾಚರಣೆ ಆಗುತ್ತೋ ಅಲ್ಲೆಲ್ಲ ಕರಡಿ ಇರ್ತಾನೆ ಸ್ನೇಹಿತರೆ. ಇದೊಂದು ಖುಷಿಯಾದ ವಿಚಾರ. ಹಾಗೇನೆ ಕರಡಿ ಯಾವಾಗ ರಿಲೀಸ್ ಅಂತ ಕೇಳಿದ್ರೆ, ಇದೇ ತಿಂಗಳು ಆಗಸ್ಟ್ 15 ಸ್ವತಂತ್ರ ದಿನಾಚರಣೆಯ ದಿನ ಕರಡಿ ರಿಲೀಸ್ ಆಗ್ತಾ ಇದ್ದಾರೆ ಸ್ನೇಹಿತರೆ. ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ 100% ಅಂತ ಇದು, 100%. ಯಾಕೆಂದ್ರೆ ತುಂಬಾ ದಿನಗಳಿಂದಾನೇ ಕರಡಿನ ಬಿಡಬೇಕು ಅಂತಾನೆ ಮಾಡ್ತಾ ಇದ್ರು. ಸೀಗೆ ಸ್ವಲ್ಪ ಲೇಟ್ ಆಗುತ್ತಂತೆ, ಸೀಗೆ ಸ್ವಲ್ಪ ಲೇಟ್ ಆಗಿ ಬಿಡ್ತಾರೆ. ಮೊದಲು ಕರಡಿ ಆನೆನ ಆಚೆ ಬಿಡ್ತಾ ಇದಾರಂತೆ ಸ್ನೇಹಿತರೆ. ಇದೇ ತಿಂಗಳು 15ನೇ ತಾರೀಕು ಕರಡಿ ಆಚೆ ಬರ್ತಾ ಇದ್ದಾನೆ. ಖುಷಿ ಅಲ್ವಾ? ಖುಷಿ ತಾನೆ? ನೋಡಿ, ಒಂದು ಅಭಿಮನ್ಯು ಪಕ್ಕದ ಕರಡಿ ಹೋಗ್ತಾ ಇದ್ರೆ ಆ ಗತ್ತೆ ಬೇರೆ. ಏನಂತೀರ ಸ್ನೇಹಿತರೆ? ಇದೇ ನಾನು ನಿಮ್ಗೆ ಹೇಳ್ಬೇಕು ಅಂತ ಖುಷಿ ವಿಚಾರ ತಂದಿದ್ದು. ಇನ್ಮೇಲೆ ಭಯ ಪಡೋ ಅಗತ್ಯ ಇಲ್ಲ. ಹರ್ಷ ಇದ್ದಾನೆ, ಪ್ರಶಾಂತ್ ಇದ್ದಾನೆ, ನಮ್ಮ ಅಭಿಮನ್ಯು ಜೊತೆಗೆ. ಈಗ ಬೇರೆ ಕರಡಿ ಬೇರೆ ಬಂದಿದ್ದಾನೆ. ಇನ್ನೇನು ಅತಿ ಶೀಘ್ರದ ಸೀಗೆನೂ ಕೂಡ ಬರ್ತಾನೆ ಜೊತೆಗೆ. ಇನ್ನೇನ್ ಬೇಕು? ಇನ್ನೆಷ್ಟು ಆನೆ ಬೇಕು ನಮ್ಮ ಟೀಮ್ಗೆ? ಸೂಪರ್ ಅಲ್ಲ?